ಹಾಯ್, ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
आते आते कुछ तो निकालो.
ನಾವು ಮಂತ್ರಾಲಯಕ್ಕೆ ಹೋಗಿದ್ದೆವು.
ಸ್ಟಾರ್ಟಿಂಗ್.
ಬಂದ ತಕ್ಷಣ ನಾವು ಇಲ್ಲಿ ಎಲ್ಲ ಶೂಟಿಂಗ್ ಮಾಡಿದ್ವಿ ಸ್ವಲ್ಪ. ನಂತರ ಆಂಜನೇಯ ಸ್ವಾಮಿದೊಂದು ಫೋಟೋ. ಇದು ರಾಯರ ಮನೆ. ಅಲ್ಲಿಗೆ ಹೋಗಿ ನಾವು ಪ್ರತಿಯೊಂದು ಗಮನಿಸಿದ್ವಿ. ತುಂಬ ಒಳ್ಳೊಳ್ಳೆ ಫೋಟೋಸ್ ಒಳಗಡೆ ಇದೆ. ಮನೆಯೊಳಗಡೆ ಅವ್ರು ಕೂತ್ಕೊಳ್ತಿದ್ದ ಜಾಗಗಳು, ವಿಶ್ರಾಂತಿ ಮಾಡ್ತಿದ್ದ ಜಾಗ ಎಲ್ಲ ನಮ್ಮ ಮನೆಯಲ್ಲಿದೆ. ತುಂಬ ನೋಡಿ ನಮಗೆ ಖುಷಿ ಆಯಿತು. ನಂತರ ನಾವು ಮಂತ್ರಾಲಯಕ್ಕೆ ಬಂದ್ವಿ.
ಇದನ್ನೇ ಕಂಟಿನ್ಯೂ ಮಾಡ್ತೀವಿ.
ಈ ಮಂತ್ರಾಲಯದಲ್ಲಿ ನೋಡೋದೇ ಒಂದು ನಮ್ಮ ಭಾಗ್ಯ ಅನಿಸುತ್ತೆ ಒಂದೊಂದು ಸಲ. ನಮಗೆ ಗೊತ್ತಿರಲ್ಲ ರಾಯರು ಅಲ್ಲಿವರೆಗೂ ನಮ್ಗೆ ಕರ್ಕೊಂಡು ಹೋಗ್ತಾರೆ ಅಂತ.
ರವಿ.
ಏನೋ ಒಂದು ಮನಸ್ಸಿಗೆ ಆನಂದ. ಹೋಗಿದ್ವಿ ನಾವು, ತುಂಬ ಖುಷಿ ಆಯಿತು.
चल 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 चलो चल.
ಮತ್ತು ಭಜ್ಜ ಎಲ್ಲ ಅಲ್ಲಿ ತುಂಬ ಒಳ್ಳೆಯದಿದೆ ತಿನ್ನಲಿಕ್ಕೆ.
अरे ये फोटो.
ಕಾಫಿ ಕೂಡ ತುಂಬ ಚೆನ್ನಾಗಿತ್ತು. ನೋಡಿ, ಇಲ್ಲಿ ಒಂದು ಅಮ್ಮ ಮತ್ತು ಮಗು, ಅದ್ರದ್ದು ಕರು. ಎಷ್ಟು ನಮ್ಮ ಭಾಗ್ಯ ಅಂದರೆ ಇದನ್ನೆಲ್ಲ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಒಂಥರ ಮುತ್ತು ಥರ ಬರ್ತಾ ಇದೆ ಮೂರು ಕೂಡ ಜೊತೆಯಲ್ಲಿ. ಈ ಸ್ಥಳದಲ್ಲಿ ತಣ್ಣಗಾಗ್ತಾ ಇರ್ತದೆ ಕುತ್ಕೊಂಡ್ರೆ. ಅಲ್ಲಿ ಒಂದು ನಿಮಿಷ ಕುತ್ಕೊಂಡ್ರೆ ಸಾಕು, ಇನ್ನು ಇರಬೇಕು ಅನಿಸ್ತದೆ ಅಲ್ಲಿ.
ಟೀ ಇಲ್ಲಿ ಬಂದು ಕುಡೀರಿ. ಮಂತ್ರಾಲಯ ಬಂದ್ರೆ ಇಲ್ಲಿ.
ಅದೇ ಗಾಯ್ಸ್.
ನೋಡಿ, ಯಾರಾದರೂ ಹೋಗಂಗಿದ್ರೆ ಈ ಟೀ ಇಲ್ಲಿ ಈ ಜಾಗದಲ್ಲಿ ಟೀ ಕುಡೀರಿ, ತುಂಬ ಒಳ್ಳೇದಿದೆ ಟೀ.
वो भी इधर.
ನಾವೆಲ್ಲ ಇಲ್ಲಿ ಟೀ ಕುಡಿದ್ವಿ.
ಟೀ ಮಾತ್ರ ಸೂಪರಾಗಿತ್ತು ಇಲ್ಲಿ. ಯಾರಾದರೂ ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ಒಂದ್ಸಲ ಭೇಟಿ ಮಾಡಿ. ಟೀ ಅಂಗಡಿ ಅಲ್ಲೇ ಹತ್ರದಲ್ಲಿದೆ. ನಾವೊಂದು ಬಾಳೆಹಣ್ಣೆಲ್ಲ ಹಸುವಿಗೆ ಕೊಟ್ವಿ. ಏನೋ ಒಂಥರ ಗೋಮಾತೆ ನೋಡುವಾಗ ಅಮ್ಮ ನೋಡ್ದಂಗೆ ಅನಿಸುತ್ತೆ. ಮತ್ತು ಇಲ್ಲಿ ಮದುವೆ ಕೂಡ ಆಗ್ತಾಯಿತ್ತು ನಾವು ಹೋದ ದಿನ ಅಲ್ಲಿ.